ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಪ್ರಮಾಣಂ ಪ್ರಾಣನಿಲಯಃ ಪ್ರಾಣಭೃತ್ ಪ್ರಾಣಜೀವನಃ ತತ್ವಂ ತತ್ವವಿದೇಕಾತ್ಮಾ ಜನ್ಮ ಮೃತ್ಯುಜರಾತಿಗಃ. ಓಂ ಪ್ರಮಾಣಾಯ ನಮಃ. ಯಾವುದು ಸರಿ, ಯಾವುದು ತಪ್ಪು, ಯಾವುದು ಧರ್ಮ, ಯಾವುದು ಅಧರ್ಮ ಇತ್ಯಾದಿಗಳನ್ನು ತಿಳಿಸುವ ಸರ್ವವೇದಗಳು, ಸಕಲ ಶಾಸ್ತ್ರಗಳು, ಎಲ್ಲ ಪುರಾಣಗಳು, ಜಗತ್ತಿನ ಎಲ್ಲ ಪ್ರಮಾಣಗಳು ಕೂಡ ಭಗವಂತನನ್ನು ಕುರಿತೇ ಹೇಳುತ್ತವೆ. ಹೀಗಾಗಿ ಭಗವಂತ ಪ್ರಮಾಣಂ. ಓಂ ಪ್ರಾಣನಿಲಯಾಯ ನಮಃ. ಜ್ಞಾನದಿಂದ, ಅನನ್ಯ ಭಕ್ತಿಯಿಂದ ಸದಾಕಾಲ ಭಗವಂತನನ್ನೇ ಚಿಂತಿಸುವ ಮುಮುಕ್ಷುಗಳಿಗೆ ಮೋಕ್ಷವನ್ನು, ಅಂತಿಮವಾದ ಶಾಶ್ವತ ತಂಗುದಾಣವಾದ ವೈಕುಂಠವನ್ನು ಕೊಡುವವನು ಭಗವಂತ. ಹೀಗಾಗಿ ಭಗವಂತ ಪ್ರಾಣನಿಲಯ. ಓಂ ಪ್ರಾಣಭೃತೇ ನಮಃ. ಎಲ್ಲ ಜೀವಿಗಳು ಜೀವಿಗಳ ಕರ್ಮಾನುಸಾರ ಯೋಗ್ಯತಾನುಸಾರ ಜೀವಿಸಲು ಆಹಾರವನ್ನು ಜೀವಿಗಳಿಗೆ ಕೊಟ್ಟು ಸಕಲ ಜೀವಿಗಳ ಪೋಷಣೆ ಮಾಡುವವನು ಭಗವಂತ. ಹೀಗಾಗಿ ಭಗವಂತ ಪ್ರಾಣಭೃತ್. ಓಂ ಪ್ರಾಣಜೀವನಾಯ ನಮಃ. ತನ್ನ ಅನನ್ಯವಾದ ಭಕ್ತರನ್ನು ತನ್ನ ಪ್ರಾಣದಂತೆ, ಜೀವನದಂತೆ, ಆತ್ಮನಂತೆ ಪರಿಗಣಿಸುವವನು ಭಗವಂತ. ಧರ್ಮಪರಾಯಣರಾಗಿದ್ದ ಭಕ್ತರಾಗಿದ್ದ ಪಾಂಡವರನ್ನು ತನ್ನ ಪ್ರಾಣದಂತೆ ರಕ್ಷಣೆ ಮಾಡಿದವನು ಭಗವಂತ. ಹೀಗಾಗಿ ಭಗವಂತ ಪ್ರಾಣ ಜೀವನಃ. ಓಂ ತತ್ವಾಯ ನಮಃ. ಭಗವಂತ ಜ್ಞಾನದ ಕಡಲಾಗಿದ್ದಾನೆ. ಸ್ವಯಂ ಆಗಿ ಸ್ವತಂತ್ರವಾಗಿ ಸಂಪೂರ್ಣ ಜ್ಞಾನಿಯಾಗಿದ್ದಾನೆ. ಸರ್ವಜ್ಞನಾಗಿದ್ದಾನೆ ಭಗವಂತ. ಕರ್ಮಾನುಸಾರ ಯೋಗ್ಯತಾನುಸಾರ ಜೀವಿಗಳಿಗೆ ಜ್ಞಾನವನ್ನು ಕೊಡುವವನು ಭಗವಂತ. ಪರಮಾರ್ಥ ಸ್ವರೂಪನು, ಶಾಶ್ವತನು, ಪರಮಸತ್ಯನು ಭಗವಂತ. ಹೀಗಾಗಿ ಭಗವಂತ ತತ್ವಂ. ಓಂ ತತ್ವವಿದೇ ನಮಃ. ತತ್ವವನ್ನು ಅಂದರೆ ತನ್ನ ಸ್ವರೂಪವನ್ನು ಇದ್ದದ್ದು ಇದ್ದಂತೆ ಸರಿಯಾಗಿ ಸಂಪೂರ್ಣವಾಗಿ ಬಲ್ಲವನು ಭಗವಂತ ಮಾತ್ರ. ಇತರರು ತಮ್ಮ ತಮ್ಮ ಯೋಗ್ಯತಾನುಸಾರ ಭಗವಂತನ ಅನುಗ್ರಹದಿಂದ ತಕ್ಕ ಮಟ್ಟಿಗೆ ಭಗವಂತನನ್ನು ತಿಳಿಯುತ್ತಾರೆ. ಹೀಗಾಗಿ ಭಗವಂತ ತತ್ವವಿತ್. ಓಂ ಏಕಾತ್ಮನೇ ನಮಃ. ಸೃಷ್ಟಿಯ ಪೂರ್ವದಲ್ಲೂ ಪ್ರಳಯದ ನಂತರವೂ ಎಲ್ಲ ಕಾಲದಲ್ಲೂ ಶಾಶ್ವತವಾಗಿ ಏಕರೂಪವಾಗಿ ಇರುವವನು ಭಗವಂತ. ಹೀಗಾಗಿ ಭಗವಂತ ಏಕಾತ್ಮ.
ಓಂ ಜನ್ಮ ಮೃತ್ಯು ಜರಾತಿಗಾಯ ನಮಃ. ಹುಟ್ಟು, ಸಾವು, ನಾಶ, ರೋಗ, ಮುಪ್ಪು, ದೇಹಹಾನಿ, ಹಸಿವು, ಬಾಯಾರಿಕೆ, ನಿದ್ರೆ ಇತ್ಯಾದಿಗಳು ಭಗವಂತನಿಗೆ ಇಲ್ಲ. ಯಾವುದೇ ದೋಷಗಳು, ನ್ಯೂನತೆಗಳು, ವಿಕಾರಗಳು ಭಗವಂತನಿಗೆ ಇಲ್ಲ. ಹೀಗಾಗಿ ಭಗವಂತ ಜನ್ಮ ಮೃತ್ಯು ಜರಾತಿಗಃ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.